ಕೆಲವೊಮ್ಮೆ ದೇವರು ನಮ್ಮ ಸಂಬಂಧಗಳನ್ನು ಮುರಿಯುತ್ತಾನೆ, ಇದರಿಂದ ಯಾರೂ ನಮ್ಮ ಜೀವನವನ್ನು ಹಾಳು ಮಾಡಲು ಸಾಧ್ಯವಿಲ್ಲ. ಇತರರಿಂದ ಏನನ್ನು ನಿರೀಕ್ಷಿಸುವುದು ನಿಷ್ಪ್ರಯೋಜಕ ಎಂದು ಅರಿತುಕೊಂಡವರೇ ಜಗತ್ತಿನ ಅತ್ಯಂತ ಸಂತೋಷದಾಯಕ ಜನರು. ಜೀವನದಲ್ಲಿ ಸ್ವಲ್ಪ ದುಃಖವೂ ಅಗತ್ಯ. ನೀವು ಯಾವಾಗಲೂ ಸಂತೋಷವನ್ನು ಕಂಡುಕೊಂಡರೆ ನೀವು ಜೀವನದಲ್ಲಿ ಎಂದಿಗೂ ಮುಂದುವರಿಯಲು ಸಾಧ್ಯವಾಗುವುದಿಲ್ಲ. ಒಬ್ಬ ವ್ಯಕ್ತಿ ಏನನ್ನಾದರೂ ಮಾಡಬಹುದು ಎಂದು ಮನುಷ್ಯರು ಭಾವಿಸುತ್ತಾರೆ ಎಂಬುದು ತಪ್ಪು ಕಲ್ಪನೆ. ಒಬ್ಬ ವ್ಯಕ್ತಿ ಏನು ಮಾಡಬಹುದು, ಆದರೆ ಇಡೀ ಜಗತ್ತನ್ನು ಮಾತ್ರ ಬೆಳಗಿಸುವ ಸೂರ್ಯನನ್ನು ನೋಡಿ. ಎಲ್ಲವನ್ನೂ ಒಳ್ಳೆಯದಾಗಿಸುವವರು ಅದೃಷ್ಟವಂತರಲ್ಲ, ಆದರೆ ಏನು ಸಿಕ್ಕರೂ ಒಳ್ಳೆಯದಾಗಿಸುವವರು ಅದೃಷ್ಟವಂತರು. ಗೀತೆಯಲ್ಲಿ ಒಬ್ಬ ವ್ಯಕ್ತಿಯ ಭವಿಷ್ಯವು ಮೋಡ ಕವಿದಿರುವಾಗ ಅದಕ್ಕೆ ತಕ್ಕಂತೆ ವರ್ತಿಸುವುದು ಅಗತ್ಯ ಎಂದು ಬರೆಯಲಾಗಿದೆ. ಮಾರ್ಗವೂ ಬದಲಾಗುತ್ತದೆ. ಅನುಕೂಲ್ಯವು ಅತ್ಯಂತ ಕೀಳುಮಟ್ಟದ ವಿಷಯ. ಜನರು ಲಾಭ ಪಡೆಯುತ್ತಲೇ ಇರುತ್ತಾರೆ, ಆದರೆ ಕಳೆದುಕೊಳ್ಳುತ್ತಾರೆ. ಮತ್ತೆ ಮತ್ತೆ ದೂರು ನೀಡುವವನೇ ಗೆಲ್ಲುವವನು ಮತ್ತು ಸಾವಿರ ಬಾರಿ ಪ್ರಯತ್ನಿಸುವವನೇ ನಿಜವಾದ ಮನುಷ್ಯ. ನಾವು ಹೆಚ್ಚು ಪ್ರೀತಿಸುವವನು ನಮ್ಮಿಂದ ಲಾಭ ಪಡೆಯುತ್ತಾನೆ, ಏಕೆಂದರೆ ಅವನು ಮನುಷ್ಯರು ನಮ್ಮ ದೌರ್ಬಲ್ಯಗಳನ್ನು ತಿಳಿದಿದ್ದಾರೆ. ಯಾರನ್ನಾದರೂ ಕ್ಷಮಿಸುವಷ್ಟು ಬುದ್ಧಿವಂತರಾಗಿರಿ. ಆದರೆ ನಿಮಗೆ ದ್ರೋಹ ಮಾಡಿದವರನ್ನು ಮತ್ತೆ ನಂಬುವಷ್ಟು ಕುತಂತ್ರ ಮಾಡಬೇಡಿ, ಏನನ್ನೂ ನಿರೀಕ್ಷಿಸಬೇಡಿ. ಬಿಟ್ಟುಕೊಡುವುದು ಮತ್ತು ನಾಳೆ ಇಂದಿನಿಗಿಂತ ಉತ್ತಮವಾಗಿರುತ್ತದೆ ಎಂದು ನಂಬುವುದು. ಜನರು ನೀವು ಅರ್ಹರು ಎಂದು ಭಾವಿಸುವ ಮಟ್ಟವನ್ನು ಜೀವನದಲ್ಲಿ ತಲುಪಿ. ಸೋತ ನಂತರ ವಿಷಾದಿಸಬೇಡಿ. ಜೀವನದಲ್ಲಿ ಯಾರೊಂದಿಗೂ ನಿಮ್ಮನ್ನು ಎಂದಿಗೂ ಹೋಲಿಸಬೇಡಿ. ನೀವು ಉತ್ತಮರು, ನೀವು ಹೇಗಿದ್ದೀರೂ ಹಾಗೆಯೇ. ಏಕೆಂದರೆ ದೇವರ ಪ್ರತಿಯೊಂದು ಸೃಷ್ಟಿಯೂ ಅತ್ಯುತ್ತಮವಾಗಿದೆ. ನಿಮ್ಮನ್ನು ಯಾರಿಗಾದರೂ ಕೀಳಾಗಿ ಪರಿಗಣಿಸುವುದು ದೇವರ ಸೃಷ್ಟಿಗೆ ಮಾಡಿದ ಅವಮಾನ. ಒಬ್ಬ ವ್ಯಕ್ತಿಯ ತಾಯಿ ಅವರ ಕೆಟ್ಟ ಶತ್ರುವಾಗುತ್ತಾರೆ ಮತ್ತು ಅವರ ಉತ್ತಮ ಸ್ನೇಹಿತರಾಗುತ್ತಾರೆ. ಅವರು ತಮ್ಮ ತಾಯಿಗೆ ಹತ್ತಿರದಲ್ಲಿದ್ದರೆ ಅವರು ಅವರ ಶತ್ರುವಾಗುತ್ತಾರೆ ಮತ್ತು ಅವರು ತಮ್ಮ ತಾಯಿಗೆ ಹತ್ತಿರದಲ್ಲಿದ್ದರೆ ಅವರು ಅವರ ನಿಜವಾದ ಸ್ನೇಹಿತರಾಗುತ್ತಾರೆ. ಯಾರಾದರೂ ನಿಮ್ಮನ್ನು ನಿರ್ಲಕ್ಷಿಸಿದರೆ ಕೆಟ್ಟದಾಗಿ ಭಾವಿಸಬೇಡಿ, ಏಕೆಂದರೆ ಜನರು ತಮ್ಮ ಸ್ಥಾನಮಾನಕ್ಕೆ ಅನುಗುಣವಾಗಿ ವಿಷಯಗಳನ್ನು ನಿರ್ಲಕ್ಷಿಸುತ್ತಾರೆ. ನಿಮ್ಮ ಬಗ್ಗೆ ಕಾಳಜಿ ವಹಿಸದ ಜನರನ್ನು ಎಂದಿಗೂ ಬೆನ್ನಟ್ಟುವುದಿಲ್ಲ ಎಂದು ಶ್ರೀಕೃಷ್ಣ ಹೇಳುತ್ತಾನೆ. ಎಲ್ಲರೂ ತಪ್ಪುಗಳನ್ನು ಮಾಡುತ್ತಾರೆ, ಆದರೆ ಅವರನ್ನು ಸರಿಪಡಿಸುವವನು ಮಾತ್ರ ಶುದ್ಧ ಹೃದಯವನ್ನು ಹೊಂದಿರುವವನು ಮತ್ತು ಯಾರೂ ಸಂಬಂಧಗಳನ್ನು ಮುರಿಯಲು ಬಯಸುವುದಿಲ್ಲ. ಜೀವನದಲ್ಲಿ ದೊಡ್ಡ ಹೊಡೆತವೆಂದರೆ ಯಾರಿಂದಲಾದರೂ ನಿರೀಕ್ಷೆ. ಕೆಲವೊಮ್ಮೆ ಒಬ್ಬ ವ್ಯಕ್ತಿಯು ಮುರಿಯುವುದಲ್ಲ ಅಥವಾ ಛಿದ್ರವಾಗುವುದಿಲ್ಲ, ಅವರು ಸೋಲುತ್ತಾರೆ. ಕೆಲವೊಮ್ಮೆ ಸ್ವತಃ, ಕೆಲವೊಮ್ಮೆ ವಿಧಿಯಿಂದ ಮತ್ತು ಕೆಲವೊಮ್ಮೆ ಪ್ರೀತಿಪಾತ್ರರಿಂದ. ಪ್ರತಿ ಜೀವನದಲ್ಲೂ ನೀವು ನಿಮಗೆ ಸಮಯ ನೀಡಲು ಮರೆಯಬೇಡಿ, ಏಕೆಂದರೆ ಮೊದಲು ನೀವು ಅಗತ್ಯಕ್ಕಿಂತ ಉತ್ತಮವಾದರೆ ನಿಮ್ಮನ್ನು ಅಗತ್ಯಕ್ಕಿಂತ ಹೆಚ್ಚು ಬಳಸಲಾಗುವುದು ಎಂಬುದನ್ನು ನೀವು ನೆನಪಿನಲ್ಲಿಡಬೇಕು. ಸಂಬಂಧಗಳು ಎಷ್ಟೇ ಕೆಟ್ಟದ್ದಾಗಿದ್ದರೂ ಅವುಗಳನ್ನು ಎಂದಿಗೂ ಮುರಿಯಬೇಡಿ, ಏಕೆಂದರೆ ಕೊಳುಕು ನೀರು ಬಾಯಾರಿಕೆಗಳು ಎಂದಿಗೂ ತಣಿಸುವುದಿಲ್ಲ, ಆದರೆ ಇಂದು ಅವುಗಳು ಖಂಡಿತವಾಗಿಯೂ ತಣಿಸಲು ಸಾಧ್ಯವಿಲ್ಲ. ಜಗತ್ತು ನಿಮ್ಮನ್ನು ತೊಂದರೆಗೆ ಸಿಲುಕಿಸಿದಾಗ ದೇವರು ಸಾವಿರಾರು ಮಾರ್ಗಗಳನ್ನು ಒದಗಿಸುತ್ತಾನೆ. ಒಬ್ಬ ಹೇಡಿ ನಂಬಿಕೆಯನ್ನು ಮುರಿಯುವ ಸಾಧ್ಯತೆ ಹೆಚ್ಚು, ಏಕೆಂದರೆ ಅವನು ಕೇವಲ ಒಂದು ಸಣ್ಣ ಸ್ವಾರ್ಥ ಉದ್ದೇಶಕ್ಕಾಗಿ ಒಳ್ಳೆಯ ವ್ಯಕ್ತಿಗೆ ಒಳ್ಳೆಯ ಜೀವನವನ್ನು ನೀಡುತ್ತಾನೆ. ನೀರಿನಂತೆ ಒಳ್ಳೆಯದನ್ನು ಮಾಡುತ್ತಲೇ ಇರಿ. ಯಾರಾದರೂ ಅರ್ಥ ಮಾಡಿಕೊಂಡಿಲ್ಲದಿದ್ದಾಗ ಕೆಟ್ಟದ್ದು ಕಸದಂತೆ ಸ್ವಯಂಚಾಲಕವಾಗಿ ಒರೆಸಲಾಗುತ್ತದೆ. ಹಾಗಾದರೆ ಅದನ್ನು ಅರ್ಥ ಮಾಡಿಕೊಳ್ಳುವುದರ ಅರ್ಥವೇನು? ನಿಮಗೆ ಹೇಳಲು ತಾಯಿ ಇಲ್ಲದಾಗ ಅದೇನದು? ನಿಜವಾದ ಹೃದಯದಿಂದ ಯಾರಿಗಾದರೂ ಸಹಾಯ ಮಾಡಲು ಪ್ರಯತ್ನಿಸಿ. ನಿಮ್ಮ ಹೃದಯಕ್ಕೆ ಶಾಂತಿ ಸಿಗದಿದ್ದರೆ ಪ್ರಯತ್ನಿಸಿ. ನೀವು ಅದನ್ನು ಕಂಡುಕೊಂಡರೆ ನೀವು ಹೋಗಲು ಬಯಸುವವರಿಗೆ ಇಂದು ಉಳಿದಿದ್ದರೂ ನಾಳೆ ಅವರು ಇಲ್ಲವಾಗುತ್ತಾರೆ ಎಂದು ತಿಳಿಸಲು ಹೇಳಿ. ಒಬ್ಬ ವ್ಯಕ್ತಿಯನ್ನು ಇನ್ನೊಬ್ಬರಿಂದ ಬೇರ್ಪಡಿಸುವ ಮೊದಲ ವಿಷಯ ಅವರ ನಾಲಿಗೆ ಮತ್ತು ಎರಡನೆಯದು ಹಣ. ಕನಸು ಕಾಣಲು ಇಷ್ಟಪಡುವವರು ತಮ್ಮ ರಾತ್ರಿಗಳನ್ನು ಚಿಕ್ಕದಾಗಿ ಕಾಣುತ್ತಾರೆ ಮತ್ತು ಕನಸುಗಳನ್ನು ನನಸು ಮಾಡಲು ಇಷ್ಟಪಡುವವರು ತಮ್ಮ ದಿನಗಳನ್ನು ಚಿಕ್ಕದಾಗಿ ಕಾಣುತ್ತಾರೆ. ನೀವು ಯಾರೊಬ್ಬರ ಅಭ್ಯಾಸಗಳನ್ನು ನೋಡಬೇಕೆಂದರೆ ಅವರಿಗೆ ಗೌರವ ಕೊಡಿ ಮತ್ತು ನೀವು ಯಾರೊಬ್ಬರ ಸ್ವಭಾವವನ್ನು ನೋಡಬೇಕೆಂದರೆ ಅವರಿಗೆ ಸ್ವಾತಂತ್ರ್ಯ ಕೊಡಿ. ಜನರು ನಿಮ್ಮನ್ನು ಮರೆಯಲು ಸಾಧ್ಯವಾಗದಷ್ಟು ದುಬಾರಿಯಾಗಿರಬೇಡಿ ಮತ್ತು ಚೀಪಾಗಿರಬೇಡಿ. ಜನರು ನಿಮ್ಮನ್ನು ಬಯಸುತ್ತಲೇ ಇರುವಷ್ಟು ಚೀಪಾಗಿರಬೇಡಿ. ಮೌನ ಎಂದಿಗೂ ಮೂಕವಾಗುವುದಿಲ್ಲ. ಕೆಲವು ನೋವುಗಳು ಸಹ ಕೇಳಿಸಬಹುದು. ಈ ದಿನಗಳಲ್ಲಿ ಒಂದು ತಪ್ಪಿನಗಾಗಿ ಜನರು ನಿಮ್ಮ ಎಲ್ಲಾ ಒಳ್ಳೆಯತನವನ್ನು ಮರೆಯುತ್ತಾರೆ. ಜನರು ನೀವು ಹೆಚ್ಚು ಅರ್ಥ ಮಾಡಿಕೊಂಡಷ್ಟು ಒಂಟಿತನವು ಹೆಚ್ಚು ಆಹ್ಲಾದದಾಯಕವಾಗುತ್ತದೆ ಮತ್ತು ಅದು ಸಹ ಕಣೆಮಾಯವಾಗುತ್ತದೆ. ಅವುಗಳು ನಿಮ್ಮೊಂದಿಗೆ ಜೀವನ ಪರ್ಯಂತ ಇರುತ್ತವೆ ಎಂದು ನೀವು ಭಾವಿಸುತ್ತೀರಿ. ಶ್ರೀಕೃಷ್ಣನು ಅವುಗಳ ಬಗ್ಗೆ ಹೆಮ್ಮೆ ಪಡುತ್ತಾನೆ. ಏನೇ ಆಗಲಿ, ಅದು ಮುಗಿಯುವ ಮೊದಲು ನೀವು ಅದನ್ನು ನಾಶ ಮಾಡಬೇಕು. ಪ್ರತಿಯೊಬ್ಬರೂ ತಮ್ಮ ತೀರಿಕೆಯ ಸಮಯದಲ್ಲಿ ಮಾತನಾಡುತ್ತಾರೆ. ಯಾರಾದರೂ ನಿಮ್ಮೊಂದಿಗೆ ಮಾತನಾಡಲು ತಮ್ಮ ಸ್ವಂತ ಸಮಯವನ್ನು ಫ್ರೀ ಮಾಡಿಕೊಂಡಾಗ ಪ್ರೀತಿ ಉಂಟಾಗುತ್ತದೆ. ಏನನ್ನಾದರೂ ಸರಿಮಾಡಲು ನೀವು ಕಾಯುತ್ತಿದ್ದರೆ ನೀವು ಅಲ್ಲೇ ಕುಳಿತುಕೊಳ್ಳುತ್ತೀರಿ. ಧೈರ್ಯವನ್ನು ಸಂಗ್ರಹಿಸಿ ಮತ್ತು ನಿಮಗಾಗಿ ನಿಲ್ಲಿ. ನಿಮ್ಮ ಜೀವನದಲ್ಲಿ ಎಲ್ಲವನ್ನೂ ಸರಿಯಾಗಿ ಮಾಡಿ. ಜನರು ನಿಮ್ಮನ್ನು ಮರೆಯುವ ಮೊದಲು ನಿಮ್ಮ ಗುರುತನ್ನು ಸ್ಥಾಪಿಸಿ. ಒಂದು ಕಾಲದಲ್ಲಿ ಒಬ್ಬ ರಾಜನು ಶ್ರೀಕೃಷ್ಣನಿಗೆ ಅರ್ಪಿತವಾದ ದೇವಾಲಯವನ್ನು ನಿರ್ಮಿಸಿ ವಿಗ್ರಹವನ್ನು ಪೂಜಿಸಲು ಒಬ್ಬ ಪುರೋಹಿತನನ್ನು ನೇಮಿಸಿದನು. ಪ್ರತಿದಿನ ಅವನು ತನ್ನ ಮಂತ್ರಿಯನ್ನು ದೇವಾಲಯಕ್ಕೆ ಹಾರವನ್ನು ಕಳುಹಿಸಲು ಹೇಳುತ್ತಿದ್ದನು ಮತ್ತು ಪುರೋಹಿತನು ಅದನ್ನು ಶ್ರೀಕೃಷ್ಣನಿಗೆ ಅರ್ಪಿಸುತ್ತಿದ್ದನು. ರಾಜನು ದರ್ಶನಕ್ಕೆ ಬಂದಾಗ ಪುರೋಹಿತನು ಭಗವಂತನ ವಿಗ್ರಹದಿಂದ ಹಾರವನ್ನು ತೆಗೆದು ಅವನ ಕುತ್ತಿಗೆಗೆ ಹಾಕುತ್ತಿದ್ದನು. ಇದನ್ನು ಅವನು ಹಲವು ವರ್ಷಗಳ ಕಾಲ ಮಾಡುತ್ತಿದ್ದನು. ಪುರೋಹಿತರು ಈಗಾಗಲೇ ವೃದ್ಧರಾಗಿದ್ದರು, ಆದರೆ ರಾಜನ ಆರೋಗ್ಯ ಹದಗೆಟ್ಟಿತ್ತು. ಅವನು ತನ್ನ ಸೇವಕನಿಗೆ ಹೋಗಿ ಪುರೋಹಿತರಿಗೆ ಹಾರವನ್ನು ಕೊಟ್ಟು ತಾನು ಅಸ್ವಸ್ಥನಾಗಿದ್ದೇನೆ ಮತ್ತು ಇಂದು ದೇವಾಲಯಕ್ಕೆ ಬರಲು ಸಾಧ್ಯವಿಲ್ಲ ಎಂದು ತಿಳಿಸಲು ಹೇಳಿದನು. ಹಾಗಾಗಿ ದಯವಿಟ್ಟು ಕಾಯಬೇಡ. ರಾಜ ಕಾಸೀಬಾ ಮಾಲೆಯನ್ನು ತೆಗೆದುಕೊಂಡು ಪುರೋಹಿತರ ಬಳಿಗೆ ಹೋದನು.
ಪುರೋಹಿತರು ವಿಗ್ರಹಕ್ಕೆ ಹಾರವನ್ನು ಅರ್ಪಿಸಿ ಮಲಗಿಕೊಂಡರು. ಈ ಸಂಪ್ರದಾಯ ಹಲವು ವರ್ಷಗಳಿಂದ ನಡೆಯುತ್ತಿದೆ. ಆದರೆ ನಾನು ಎಂದಿಗೂ ಭಗವಂತನ ಹಾರವನ್ನು ತೆಗೆದು ನಾನೇ ಧರಿಸಿಲ್ಲ. ಬಹುಶಃ ದೇವರು ನಾನು ಇಂದು ಅದನ್ನು ಧರಿಸಬೇಕೆಂದು ಬಯಸಿರಬಹುದು. ಹಾಗಾಗಿ ದೇವರು ಇಂದು ರಾಜನನ್ನು ಕಳುಹಿಸಲಿಲ್ಲ. ಹಾಗಾಗಿ ಇಂದು ಒಳ್ಳೆಯ ಅವಕಾಶ, ನಾನೇ ಹಾರವನ್ನು ತೆಗೆದು ಧರಿಸುತ್ತೇನೆ. ಆಗ ಪುರೋಹಿತನು ವಿಗ್ರಹದಿಂದ ಹಾರವನ್ನು ತೆಗೆದು ಅದನ್ನು ಧರಿಸಿದನು. ಅಷ್ಟರಲ್ಲಿ ರಾಜನ ಸೇವಕನು ಪುರೋಹಿತರ ಬಳಿಗೆ ಓಡಿಬಂದನು. ರಾಜನಿಗೆ ಆರೋಗ್ಯವಿಲ್ಲ ಮತ್ತು ಅವನ ಆರೋಗ್ಯ ಹದಗೆಟ್ಟಿದೆ. ಆದ್ದರಿಂದ ಅವನು ಭಗವಂತನನ್ನು ನೋಡಬೇಕೆಂದಿದ್ದನು. ಅವನು ಮೆರವಣಿಗೆಯೊಂದಿಗೆ ಬೇಗನೆ ದೇವಾಲಯಕ್ಕೆ ಬರುತ್ತಾನೆ. ಈ ಸಂಪ್ರದಾಯ ಮುರಿಯದಿಲ್ಲ ಎಂದು ಅವರು ಭಾವಿಸಿದರು. ಹಾಗಾಗಿ ಅವರು ಇಂದಿಗೂ ದೇವಾಲಯಕ್ಕೆ ಭೇಟಿ ನೀಡುತ್ತಲೇ ಇದ್ದರು. ಅರ್ಚಕನಿಗೆ ಈ ವಿಷಯ ತಿಳಿದಾಗ ಅವನು ಬೇಗನೆ ತನ್ನ ಕುತ್ತಿಗೆಯಿಂದ ಹಾರವನ್ನು ತೆಗೆದು ವಿಗ್ರಹದ ಮೇಲೆ ಇಡಲು ಹೋದನು. ನಂತರ ಸ್ವಲ್ಪ ಭಯಭೀತನಾಗಿ ರಾಜನು ಬಂದನು. ನಂತರ ರಾಜನು ಅಲ್ಲಿಗೆ ಬಂದನು ಮತ್ತು ಯಥಾಪ್ರಕಾರ ಪುರೋಹಿತನು ವಿಗ್ರಹದಿಂದ ಹಾರವನ್ನು ತೆಗೆದು ರಾಜನ ಮೇಲೆ ಹಾಕಿದನು. ಅವನು ಹಾರವನ್ನು ನೋಡಿದಾಗ ಅದರಲ್ಲಿ ಬಿಳಿ ಕೂದಲು ಕಂಡಿತ್ತು. ಕೂದಲು ಅರ್ಚಕನದ್ದು ಎಂದು ರಾಜನಿಗೆ ಅರಿವಾಯಿತು. ಅವನು ಪುರೋಹಿತನನ್ನು ಕೇಳಿದನು, ನೀವು ಈ ಹಾರವನ್ನು ಧರಿಸಿದ್ದೀರಾ? ಇದನ್ನು ಕೇಳಿದ ಪುರೋಹಿತನು ಭಯಭೀತನಾದನು. ತಾನು ಸತ್ಯವನ್ನು ತಿಳಿಸಿದರೆ ರಾಜನು ತನ್ನನ್ನು ಶಿಕ್ಷಿಸುತ್ತಾನೆ ಎಂದು ಅವನು ಭಾವಿಸಿದನು. ಪುರೋಹಿತನು ಉತ್ತರಿಸಿದನು, ಈ ಕೂದಲು ಶ್ರೀಕೃಷ್ಣನದ್ದು. ರಾಜನಿಗೆ ತುಂಬಾ ಕೋಪ ಬಂದಿತ್ತು. ಅವನು ಹೇಳಿದನು, ನೀನು ಸುಳ್ಳು ಹೇಳುತ್ತೀಯ, ಶ್ರೀಕೃಷ್ಣನ ಕೂದಲು ಅದು ಯಾವಾಗ ಬಿಳಿಯಾಗಲು ಪ್ರಾರಂಭಿಸಿತು? ರಾಜನು ನಾಳೆ ಮತ್ತೆ ಬಂದು ಅಲಂಕಾರದ ಸಮಯದಲ್ಲಿ ಪರೀಕ್ಷಿಸುತ್ತೇನೆ ಎಂದನು. ಅವನ ಕೂದಲು ಬಿಳಿಯಾಗಿದೆ. ನಾಳೆ ಕೂದಲು ಮಾತ್ರ ಬಿಳಿಯಾಗುತ್ತದೆ. ಅದಾಗದಿದ್ದರೆ ನೀನು ನಾಳೆ ಸಾಯುತ್ತೀಯ. ನೀನು ನನಗೆ ಸುಳ್ಳು ಹೇಳಿದ್ದೀಯ, ನಿನಗೆ ಶಿಕ್ಷೆಯಾಗುತ್ತದೆ. ಅವನು ಏನು ಮಾಡಿದನು? ಪುರೋಹಿತನು ಭಗವಂತನ ಪಾದಗಳಿಗೆ ಬಿದ್ದು ಹೊರಟು ಹೋದನು. ಅವನು ಅಳಲು ಪ್ರಾರಂಭಿಸಿದನು, ದೇವರೇ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ಜನಸಂಧಿಯಲ್ಲಿ ಕಳೆದು ಹೋಗಿದ್ದೇನೆ. ನಾನು ಈ ಹಾರವನ್ನು ಧರಿಸಬೇಕೆಂದು ಭಾವಿಸಿದೆ. ದಯವಿಟ್ಟು ನನಗೆ ಮಗುವನ್ನು ಕೊಡಿ, ಇಲ್ಲದಿದ್ದರೆ ರಾಜನು ನಾಳೆ ನನ್ನನ್ನು ಕೊಲ್ಲುತ್ತಾನೆ. ಹಾಗಾಗಿ ಪುರೋಹಿತನು ರಾತ್ರಿವಿಡೀ ಭಗವಂತನ ಪಾದಗಳಿಗೆ ಬಿದ್ದು, ದೇವರೇ, ದಯವಿಟ್ಟು ನನಗೆ ಮಗುವನ್ನು ಕೊಡಿ ಎಂದು ಪ್ರಾರ್ಥಿಸಿದನು. ಮರುದಿನ ಬೆಳಗ್ಗೆ ರಾಜನು ದೇವಾಲಯಕ್ಕೆ ತಲುಪಿ ವಿಗ್ರಹದಿಂದ ಕಿರೀಟವನ್ನು ತೆಗೆದು ಕೂದಲನ್ನು ನೋಡಿದನು. ವಿಗ್ರಹದ ಮೇಲೆ ಬಿಳಿ ತಟ್ಟೆ ವಿಗ್ರಹದ ಮೇಲೆ ಇರುವುದರಿಂದ ರಾಜನು ಆಘಾತಗೊಂಡನು. ಇದು ಪುರೋಹಿತನ ತಂತ್ರವೆಂದು ರಾಜನು ಭಾವಿಸಿದನು. ಮರಣದಂಡನೆಯಿಂದ ಅವನನ್ನು ರಕ್ಷಿಸಲು ಅವನು ಭಗವಂತನ ಕೂದಲನ್ನು ಬಿಳಿಯನ್ನಾಗಿ ಮಾಡಿದನು. ಈ ಕೂದಲುಗಳು ನಿಜವೋ ಅಥವಾ ನಕಲಿಯೋ ಎಂದು ಚೆಕ್ ಮಾಡಲು ರಾಜನು ಕೂದಲನ್ನು ಕಿತ್ತಲು ಪ್ರಾರಂಭಿಸಿದನು. ರಾಜನು ಸ್ವಲ್ಪ ಕೂದಲನ್ನು ಕಿತ್ತಿದ ಕೂಡಲೇ ವಿಗ್ರಹದಿಂದ ರಕ್ತದ ಹರಿವು ಹರಿಯಲು ಪ್ರಾರಂಭಿಸಿತು. ರಾಜನು ಭಗವಂತನ ಪಾದಗಳಿಗೆ ಬಿದ್ದು ಕ್ಷಮೆಯನ್ನು ಬೇಡಲು ಪ್ರಾರಂಭಿಸಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಬೇಡಿಕೊಂಡನು. ಆಗ ವಿಗ್ರಹದಿಂದ ಒಂದು ಧ್ವನಿ ಬಂದಿತ್ತು, ನೀನು ನನ್ನನ್ನು ಕೇವಲ ವಿಗ್ರಹವೆಂದು ತಿಳಿದಿದ್ದೆಯ, ಆದ್ದರಿಂದ ನಾನು ನಿನಗೆ ಕೇವಲ ವಿಗ್ರಹ. ಆದರೆ ಪುರೋಹಿತನು ವಿಗ್ರಹದಲ್ಲಿ ದೇವರನ್ನು ಕಂಡನು.
ಆದ್ದರಿಂದ ನನ್ನ ಭಕ್ತಿಯನ್ನು ರಕ್ಷಿಸಲು ನಾನು ನನ್ನ ಕೂದಲಿಗೆ ಬಿಳಿ ಬಂಗ ಬಳಿದು ರಕ್ತದ ಹರಿವನ್ನು ಹರಿಯಲು ಮಾಡಬೇಕಾಯಿತು. ಆದ್ದರಿಂದ ಭಕ್ತಿಯಿರುವಲ್ಲಿ ದೇವರಿದ್ದಾನೆ ಎಂಬುದನ್ನು ನಾನು ವಿವರಿಸಬಲ್ಲಾಯಿತು. ನೀವು ನಿಜವಾಗಿಯೂ ದೇವರನ್ನು ಸ್ಮರಿಸಿ ಅವನನ್ನು ನೋಡಬೇಕೆಂದರೆ ನಿಮಗೆ ಭಕ್ತಿ ಮಾತ್ರ ಇರಬೇಕು. ಒಂದು ಸಣ್ಣ ಕಥೆ ನಮಗೆ ಕಲಿಸುತ್ತದೆ, ದೇವರ ಆಶೀರ್ವಾದವಿಲ್ಲದೆ ಏನೂ ಸಾಧ್ಯವಿಲ್ಲ. ನೀವು ನಿಜವಾದ ಹೃದಯದಿಂದ ದೇವರನ್ನು ಪ್ರಾರ್ಥಿಸಿದರೆ ದೇವರು ಖಂಡಿತವಾಗಿಯೂ ನಿಮ್ಮ ಸಹಾಯಕ್ಕೆ ಬರುತ್ತಾನೆ. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಕೊನೆಗೊಳ್ಳುತ್ತದೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಅಲ್ಲಿಯವರೆಗೆ ಜಾಗೃತರಾಗಿರಿ. ಜೈ ಶ್ರೀಕೃಷ್ಣ.